ಹಾಗೂ 11 ಗಂಟೆಗೆ ಏನು ಕೃಷಿಕ ಸಮಾಜದ ಪದಾಧಿಕಾರಿಗಳ ಸಭೆಯನ್ನ ಹಮ್ಮಿಕೊಂಡಿದ್ವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಪದಾಧಿಕಾರಿಗಳೆಲ್ಲರೂ ಕೂಡ ಬಂದಿದ್ದೀರಾ, ಬಂದು ಈ ಸಭೆಯಲ್ಲಿ ಹಾಜರಾಗಿದ್ದೀರಾ. ಈ ಒಂದು ಚುನಾವಣೆ ಪ್ರಕ್ರಿಯೆಯ ನಡಾವಳಿಗಳನ್ನ ಈಗ ಓದ್ತಾ ಇದ್ದೀನಿ. ಇದರಲ್ಲಿ ಸೋಮವಾರ 30/12 ಸೋಮವಾರ ಮಧ್ಯಾಹ್ನ 11 ಗಂಟೆಗೆ ಸರಿಯಾಗಿ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಹೊಸಕೋಟೆ ಕೃಷಿಕ ಸಮಾಜದ ಪದಾಧಿಕಾರಿಗಳ ಅಧ್ಯಕ್ಷ, ಉಪಾಧ್ಯಕ್ಷರ, ಖಜಾಂಚಿ, ಪ್ರಧಾನ ಕಾರ್ಯದರ್ಶಿ ಮತ್ತೆ ಜಿಲ್ಲಾ ಪ್ರತಿನಿಧಿ ಸ್ಥಾನಗಳಿಗೆ ನಡೆಸಿದ ಚುನಾವಣೆ ಪ್ರಕ್ರಿಯೆಯ ನಡಾವಳಿಗಳು. ಈ ಒಂದು ನಡಾವಳಿಗಳ ಪ್ರಕಾರ ಈ ಒಂದು ನಮ್ಮ ಸಭೆಗೆ Krishnappa Annayyappa, Shankar Narayan Narayanappa, H Srinivas Hanumanthappa, Raghu Narayanappa, HK Narayanagowda, Kenchegowda, Ravikumar Ramaswamy, ST Muniraju Thammanna, HV Prakash Venkataramanappa, Srinivas T Gurappa, N Vasanthakumar Narayanappa, TK Munishamappa Kenchappa, Somashekar Nanjundappa, Harish Kumar Venkatesh, Kenchegowda Doddamuniyappa, Shashikumar Muniyappa. ಇಷ್ಟು ಜನ ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳು ಹಾಜರಾಗಿರ್ತಾರೆ. ಇದರಲ್ಲಿ ಚುನಾವಣೆ ಪ್ರಕ್ರಿಯೆಯಲ್ಲಿ ಮೊದಲಿಗೆ ನಾಮಪತ್ರ ಸ್ವೀಕೃತಿ. ಇದರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಹರೀಶ್ ಕುಮಾರ್ ವೀರ್ ಅವರು ನಾಮಪತ್ರ ಸಲ್ಲಿಸಿರ್ತಾರೆ. ಸದರಿ ಅವರಿಗೆ ST ಮುನಿರಾಜ್ರವರು ಸೂಚಕರಾಗಿರ್ತಾರೆ. ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನಕ್ಕೆ HV Prakash ನಾಮಪತ್ರಕ್ಕೆ ಸಲ್ಲಿಸಿರ್ತಾರೆ. ಅವರಿಗೆ ಶ್ರೀನಿವಾಸ್ ಗಣಗಲೂರವರು ಸೂಚಕರಾಗಿರ್ತಾರೆ. ಖಜಾಂಚಿ ಸ್ಥಾನಕ್ಕೆ ಶ್ರೀ ಸೋಮಶೇಖರ್ ಹಸಿಗಾಳರವರು ನಾಮಪತ್ರ ಸಲ್ಲಿಸಿರುತ್ತಾರೆ. ಅವರಿಗೆ TK ಮುನಿಶಾಮಪ್ಪರವರು ಸೂಚಕರಾಗಿರ್ತಾರೆ. ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ HK ನಾರಾಯಣಗೌಡರು ಇಂಡಿಗನಾಳ ರವರು ನಾಮಪತ್ರಕ್ಕೆ ಸಲ್ಲಿಸಿರುತ್ತಾರೆ. ಸದರಿ ಅವರಿಗೆ ವಸಂತ್ ಕುಮಾರ್ ಎನ್ ರವರು ಸೂಚಕರಾಗಿರ್ತಾರೆ. ಜಿಲ್ಲಾ ಪ್ರತಿನಿಧಿಗೆ ಕೃಷ್ಣಪ್ಪ ರವರು ದೊಡ್ಡಹುಲ್ಲೂರವರು ನಾಮಪತ್ರಕ್ಕೆ ಸಲ್ಲಿಸಿರುತ್ತಾರೆ. ಸದರಿ ಅವರಿಗೆ ಶ್ರೀ ಎಚ್ ಶ್ರೀನಿವಾಸ್ ಕೊಳತೂರರವರು ಸೂಚಕರಾಗಿರ್ತಾರೆ. ಈ ಎಲ್ಲಾ ಸ್ಥಾನಗಳಿಗೂ ಕೂಡ ಒಂದೊಂದೇ ಅರ್ಜಿ ಸಲ್ಲಿಸಿರುತ್ತಾರೆ. ಇದನ್ನ ನಾಮಪತ್ರಿಕೆಯನ್ನ ಪರಿಶೀಲಿಸಲಾಗಿ ಎಲ್ಲಾ ಅರ್ಜಿಗಳು ಕೂಡ ಸಿಂಧುಗೊಂಡಿರುತ್ತಾರೆ. ಅದೇ ರೀತಿ ನಾಮಪತ್ರ ವಾಪಸ್ಸು ಕೂಡ ಯಾರು ಪಡೆದಿರುವುದಿಲ್ಲ. ಅದರಿಂದ ಈ ಒಂದು ಎಲ್ಲ ಪದಾಧಿಕಾರಿಗಳ ಸ್ಥಾನವನ್ನು ಸಿಂಧುಗೊಳಿಸಿ ನಾನು ಚುನಾವಣೆ ಪ್ರಕ್ರಿಯೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಅಂತ ಈ ಮೂಲಕ ಈ ಒಂದು ಸ್ಥಾನಗಳನ್ನ ಘೋಷಿಸ್ತೀನಿ. ಈ ಇದರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಹರೀಶ್ ಕುಮಾರ್ ವೆಂಕಟೇಶ್ ಕಾಜಿ ಹೊಸಳ್ಳಿ ರವರು ಆಯ್ಕೆಯಾಗಿರ್ತಾರೆ. ಅವರಿಗೆ ಧನ್ಯವಾದಗಳು ಮತ್ತು ಶುಭಾಶಯಗಳನ್ನು ಕೋರ್ತೀನಿ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ HV Prakash R Venkataramanappa Andenahalli ಅವರು ಆಯ್ಕೆಯಾಗಿರ್ತಾರೆ. ಅವ್ರಿಗೂ ಕೂಡ ಶುಭಾಶಯಗಳನ್ನು ಸಲ್ಲಿಸುತ್ತೀನಿ. ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ HK ನಾರಾಯಣಗೌಡರು ಕೆಂಚೇಗೌಡರು ಇಂಡಿಗನಾಳ ಇವರು ಸಲ್ಲಿಸಿರ್ತಾರೆ. ಇವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಇವರನ್ನು ಕೂಡ ಶುಭಾಶಯಗಳನ್ನು ಕೋರ್ತಾ ಕರಿತೀನಿ. ಮತ್ತೆ ಖಜಾಂಚಿ ಸ್ಥಾನಕ್ಕೆ ಶ್ರೀ ಸೋಮಶೇಖರ್ ಅವರು ನಂಜುಂಡಪ್ಪ ಇವರು ಹಸಿಗಾಳದವರು, ಇವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಇವರನ್ನು ಕೂಡ ಶುಭಾಶಯಗಳನ್ನು ಕೋರ್ತೀನಿ. ಮತ್ತೆ ಜಿಲ್ಲಾ ಪ್ರತಿನಿಧಿಯಾಗಿ ಶ್ರೀ ಕೃಷ್ಣಪ್ಪ ಅಣ್ಣಯ್ಯಪ್ಪ ದೊಡ್ಡವಳ್ಳೂರು ಇವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಇವ್ರಿಗೂ ಕೂಡ ಶುಭಾಶಯಗಳನ್ನು ಕೋರ್ತೀನಿ. ಈ ಮೇಲಿನ ಎಲ್ಲಾ ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿ ಶ್ರೀ ಚಂದ್ರಪ್ಪ BP ಸಹಾಯಕ ಕೃಷಿ ನಿರ್ದೇಶಕರು ಹೊಸಕೋಟೆರವರು ಈ ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳ ಸಮ್ಮುಖದಲ್ಲಿ ಈ ಎಲ್ಲಾ ಸ್ಥಾನಗಳಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಫಲಿತಾಂಶವನ್ನು ಘೋಷಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತೆ ಈ ಕಾರ್ಯಕಾರಿ ಸಮಿತಿಗಳನ್ನ ಹೇಳಿ ಈ ಒಂದು ಚುನಾವಣೆ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲು ಸಹಕಾರ ಕೊಟ್ಟಂತಹ ಎಲ್ಲರಿಗೂ ಕೂಡ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರು ಮುಖಂಡರು ಗೋಪಾಲಗೌಡರು ಬಂದಿದ್ರು, ಅವರು ಕೂಡ ಈ ಒಂದು ಚುನಾವಣೆಗೆ ಸಹಕರಿಸಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತೀನಿ.
ಹೀಗೆ ಶಾಸಕರು ಮತ್ತು ನಮ್ಮ ಸಂಸದರು, ಮಾಜಿ ಸಂಸದರು ನಮಗೆ ನೀನು ಹೋಗಿ ಇದನ್ನು ಸುಸೂತ್ರವಾಗಿ ನಡೆಸ್ಕೊಟ್ಟು ಬನ್ನಿ ಅಂತ ಅವರ ಒಂದು ಡೈರೆಕ್ಷನ್ ಮೇಲೆ ನಾನಂತೂ ಈ ಏನಾದರೂ ಸ್ವಲ್ಪ ಗೊಂದಲಗಳಿರ್ಬೋದು ಅನ್ನೋ ಅನುಮಾನ ಇತ್ತು. ಆದರೆ ನಮ್ಮೆಲ್ಲ ನಿರ್ದೇಶಕ ಮಿತ್ರರು ಒಳ್ಳೆ ಅಣ್ಣ ತಮ್ಮಂದ್ರಂಗೆ ಭಾಳ ಖುಷಿಯಾಗಿ ಅವರವರೇ ಅಧ್ಯಕ್ಷರು ಮತ್ತು ಈ ಚುನಾವಣೆ ಪದಾಧಿಕಾರಿಗಳನ್ನ ಭಾಳ ಸುಸೂತ್ರವಾಗಿ ಆಯ್ಕೆ ಮಾಡಿಕೊಟ್ರು. ನಮ್ಗೆ ಯಾವುದು ಗೊಂದಲನೇ ಇಲ್ಲ. ನಾನೇನಕ್ಕಪ್ಪ ಬರಬೇಕಾಗಿತ್ತು ಅನ್ನಿಸ್ತು. ಅವರು ಮಲ್ಯ ಯಾವತ್ತೂ ನಮ್ಮ ಪಕ್ಷದಲ್ಲೇ, ನಮ್ಮ ಹೈಕಮಾಂಡ್ ತೀರ್ಮಾನದಲ್ಲಿ ಯಾವತ್ತೂ ಗೊಂದಲನೂ ಆಗಿಲ್ಲ, ಚುನಾವಣೆಗಳು ಆಗಿಲ್ಲ. ಅದೊಂದು ಅವತ್ತಿಂದ 40-50 ವರ್ಷದಿಂದ ನಾವು ಆ ಒಂದು ಹಿನ್ನೆಲೆಯಲ್ಲಿ ಬಂದಂಥ ಹೈಕಮಾಂಡು, ಪಕ್ಷ, ನಮ್ಮ ಮತ್ತು ನಮ್ಮ ಕಾರ್ಯಕರ್ತರು ಬಂಧುಗಳು ನಮಗೆ ಅಂದರೆ ಬೆಡಿಗಾನಹಳ್ಳಿ ಅಂತ ಫ್ಯಾಮಿಲಿ ಅಂತ ಬಚ್ಚೇಗೌಡರು, ಚನ್ನಬೈರೇಗೌಡರು ಅವರು ವಿಶ್ವಾಸ ಇಟ್ಟು ನಮ್ಮಲ್ಲಿ 80-82 ವರ್ಷದಿಂದ ಒಂದು ರಾಜಕೀಯದ ಮನೆ ಬೆಳ್ಕೊಂಡು ಬಂದಿದೆ. ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಸುಸೂತ್ರವಾಗಿ ನಡ್ಕೊಂಡು ಬಂದಿದೆ. ಅದರ ಒಂದು ನಮ್ಮ ಕಾರ್ಯಕರ್ತ ಬಂಧುಗಳು, ನಮ್ಮ ತಾಲೂಕಿನ ಜನತೆ ವಿಶ್ವಾಸ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ಈ ಚುನಾವಣಾ ಪ್ರಕ್ರಿಯೆಯನ್ನು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರವರು ಭಾಳ ಸುಸೂತ್ರವಾಗಿ ನಡೆಸ್ಕೊಟ್ಟು ಭಾಳ ಖುಷಿಯಿಂದ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಅಭಿನಂದಿಸಿ ಮತ್ತೊಮ್ಮೆ ನಮ್ಮ ನಿರ್ದೇಶಕರಿಗೆಲ್ಲ ನಾನು ಅಭಿನಂದಿಸಿ ಇನ್ನೆರಡು ಮಾತು.
ಈ ದಿನ ನಡೆದ ಚುನಾವಣೆಯಲ್ಲಿ ಈ ಮೊದಲು 15 ಸ್ಥಾನಕ್ಕೆ 15 ಸ್ಥಾನನೂ ನಿರ್ದೇಶಕರು ಆಯ್ಕೆಯಾಗಿದ್ದು, ಈ ದಿನ ಅವಿರೋಧವಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿ ಹಾಗೂ ಜಿಲ್ಲಾ ಪ್ರತಿನಿಧಿ ಹಾಗೂ ಪ್ರಧಾನ ಕಾರ್ಯದರ್ಶಿ ಅವಿರೋಧ ಆಯ್ಕೆ ನಡೆದಿರ್ತದೆ. ಈ ಸಂದರ್ಭದಲ್ಲಿ ಹರೀಶ್ ಅವರು ಅಧ್ಯಕ್ಷರಾಗಿ, ಪ್ರಕಾಶ್ ಅಣ್ಣ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಜಿಲ್ಲಾ ಪ್ರತಿನಿಧಿಯಾಗಿ ಎ ಕೃಷ್ಣಣ್ಣ ಆಯ್ಕೆಯಾಗಿದ್ದಾರೆ. ಅವ್ರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ತಾಲೂಕು ಕೃಷಿಕ ಸಮಾಜ ಚುನಾವಣೆಯಲ್ಲಿ ನಾವು 15 ಜನ ವಿರೋಧವಾಗಿ ಆಯ್ಕೆಯಾಗಿದ್ದು, ತಾಲೂಕಿನ ಹಿರಿಯರಾದಂಥ ತಂದೆ ಸಮಾನರಾದ ಗೋಪಾಲಣ್ಣವರು ಹಾಗೂ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಶರತ್ ಬಚ್ಚೇಗೌಡಣ್ಣವರು ಹಾಗೂ ನಮ್ಮ ಕೋಡಳ್ಳಿ ಸುರೇಶ್ ಅಣ್ಣವರು ಹಾಗೂ ಟೌನ್ ಮುಖಂಡರಾದ BV ಬೈರೇಗೌಡಣ್ಣವರು ಹಾಗೂ ಕಸ್ಬಾ ಮುಖಂಡರುಗಳಾದ LMT ಮಂಜಣ್ಣವರು, ಕೃಷ್ಣಮೂರ್ತಿ ಅಣ್ಣವರು ಹಾಗೂ ಬೋಧನಸಳ್ಳಿ ಪ್ರಕಾಶ್ ಅಣ್ಣವರು ಹಾಗೂ ನಮ್ಮ ತಾಲೂಕಿನ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಎಲ್ಲ ಮೊದಲಿಗೆ ನಾನು ಎಲ್ಲರಿಗೂ ನಮ್ಮ ರೈತ ಬಾಂಧವರಿಗೆ ಹಾಗೂ ನಮ್ಮ ಎಲ್ಲ ಕೃಷಿಕ ಸಮಾಜ ಕಾರ್ಯಕಾರಿ ಸಮಿತಿ ನಿರ್ದೇಶಕರಿಗೆ, ಉಪಾಧ್ಯಕ್ಷರಿಗೆ ಎಲ್ಲ ಅಭಿನಂದಿಸುತ್ತಾ ನಾನೊಂದು ಎರಡು ಮಾತನ್ನು ಹೇಳಲು ಬಯಸುತ್ತೇನೆ. ಇವತ್ತಿನ ದಿನ ನಮ್ಮ ಎಲ್ಲ ಹಿರಿಯರು ನನ್ನ ಚಿಕ್ಕ ವಯಸ್ಸಿನ ಕಿರಿಯವನಾದ ನನ್ನನ್ನು ಒಳ್ಳೆ ಜವಾಬ್ದಾರಿಯುತ ಸ್ಥಾನವಾದ ತಾಲೂಕು ಹೊಸಕೋಟೆ ಕೃಷಿಕ ಸಮಾಜದ ತಾಲೂಕು ಅಧ್ಯಕ್ಷನಾಗಿ ನೇಮಕ ಮಾಡಿರೋದಕ್ಕೆ ನನಗೆ ತುಂಬ ಸಂತೋಷ ಆಗುತ್ತದೆ. ಈ ಹಿಂದೆಯಿಂದನೂ ಬೆಣಗನಹಳ್ಳಿ ಕುಟುಂಬ ಆಗಿರ್ಬೋದು, ಕೋಡಹಳ್ಳಿ ಕುಟುಂಬ ಆಗಿರ್ಬೋದು, ಚನ್ನಬೈರೇಗೌಡ ತಾತ ಕಾಲದಿಂದನೂ ನಮ್ಮ ತಂದೆಯವರು ನಾವು ಇವತ್ತು ಆ ಪಕ್ಷ ಕಟ್ಟ ಕಡೆಯಾಳು, ಆ ಥರ ಕಟ್ಟ ಕಡೆಯಾಳು ಕಾರ್ಯಕರ್ತರಾಗಿ ಇವತ್ತೊಂದು ನನ್ನ ಏನೇ ಇಲ್ಲದೇ ಇವತ್ತೊಂದು ನಮ್ಮ ಕಾರ್ಯಕರ್ತನ ಗುರುತಿಸಿ ನನ್ನನ್ನು ಒಂದು ತಾಲೂಕು ಪೋಸ್ಟ್ಗೆ ಅಧ್ಯಕ್ಷನಾಗಿ ನೇಮಕ ಮಾಡೋದ ಎಲ್ಲರಿಗೂ ಧನ್ಯವಾದವನ್ನು ಅರ್ಪಿಸ್ತೇನೆ.